ಯಾವುದಾದ್ರೂ ತುಂಬ ತುಂಬ ಸಿಂಪಲ್ ಮೆಥಡ್ ಇದೆಯಾ ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ಳೋಕೆ, ಏಕಾಗ್ರತೆಯನ್ನು ಹೆಚ್ಚಿಸೋಕೆ ಮತ್ತು ಒಂದು ಆಧ್ಯಾತ್ಮಿಕ ಅನುಭವವನ್ನು ಕೂಡ ಅದ್ರ ಜೊತೆಯಲ್ಲೇ ಪಡ್ಕೊಳ್ಳೋಕೆ ಆ್ಯಂಡ್ ಮನಸ್ಸಿನಲ್ಲಿ ಒಂದು ಸಮಾಧಾನಕರ ಸ್ಥಿತಿಯನ್ನು ಅನುಭವಿಸೋಕೆ ಅಂತ ತುಂಬ ಜನ ಕೇಳ್ತಾರೆ. ಇಲ್ಲಿ ಯಾವುದೋ ಒಂದು ನಿರ್ದಿಷ್ಟವಾದ ಒಂದು ಪ್ರಾಕ್ಟೀಸನ್ನು ಕೆಲವು ಸಮಯ ಪ್ರತಿದಿನ ಮಾಡಿ ಅಂತ ಹೇಳಿದ್ರೆ, ಅಥವಾ 15-20 ನಿಮಿಷ ನಿಮಗೆ ನೀವೇ ಸಮಯ ತಗೊಳ್ಳಿ ಅಂತ ಹೇಳಿದ್ರೆ, ಅಯ್ಯಯ್ಯೋ ಅಷ್ಟೆಲ್ಲ ನಮಗೆ ಟೈಮ್ ಇಲ್ಲ ಅಂತ ಕೆಲವರು ಹೇಳಿದ್ರೆ, ಓ ಜೋಶಲ್ಲಿ ಒಂದು 2-3 ದಿನ ಮಾಡಿ ಆಮೇಲೆ ತುಂಬ ಜನ ನಿಲ್ಲಿಸೇ ಬಿಡ್ತಾರೆ. ಆದರೆ ಇಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೊಳಕ್ಕಾಗಬೇಕು, ಅಥವಾ ಮನಸ್ಸಿಗೇನೋ ಸಮಾಧಾನ ಇಲ್ಲ ಅನ್ನಿಸ್ದಾಗ ಇಮಿಡಿಯೇಟಾಗಿ ಒಂಥರ ಏನೋ ಎನರ್ಜಿ ರಿವೈವ್ ಆಗಕ್ಕಾಗಬೇಕು, ಅಥವಾ ತುಂಬ ಕಮ್ಮಿ ಸಮಯ ಇದ್ರೂ ಕೂಡ ನಮಗೆ ಮಾಡ್ಕೊಳಕ್ಕಾಗಬೇಕು, ಆ ಥರ ಏನಾದರೂ ಮೆಥಡ್ ಹೇಳ್ಕೊಡಿ ಮೇಡಮ್ ಅಂತ ತುಂಬ ಜನ ಕೇಳ್ತಾರೆ. ಅವ್ರಿಗೋಸ್ಕರ ಈ ಒಂದು ಸ್ಪೆಷಲ್ ಮೆಡಿಟೇಷನ್ ಟೆಕ್ನಿಕ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸರಳವಾದದ್ದು. ಆದ್ರಿಂದ ಬಹಳಷ್ಟು ಸಾರಿ ನಾನು ಇದನ್ನು ಬೇರೆ ಬೇರೆ ವಿಡಿಯೋಗಳಲ್ಲಿ ಬೇರೆ ಬೇರೆ ರೀತಿಯಲ್ಲೇ ಇದರಲ್ಲೇ ಬೇರೆ ಬೇರೆ ಥರದ್ದು ಹೇಗೆ ಮೆಡಿಟೇಷನ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ಹೇಳ್ಕೊಡೋಕ್ಕಿಂತ ಮುಂಚೆ ಇದರ ಲಾಭಗಳ ಬಗ್ಗೆ ಒಮ್ಮೆ ಗಮನಿಸೋಣ. ಯಾವಾಗ ನಾವು ಒಂದು ನಿರ್ದಿಷ್ಟವಾದ ವಿಷಯದ ಕಡೆಗೆ, ಅದರಲ್ಲೂ ಒಂದು ಯಾವುದೋ ಒಂದು ಎನರ್ಜಿ ಅಥವಾ ಡಿವಿನಿಟಿ ಅಥವಾ ನಮ್ಮ ಅಂತರ್ಮನಸ್ಸಿಗೆ ಸಂಬಂಧಪಟ್ಟ ಯಾವುದೋ ಒಂದು ಸುಂದರವಾದ ವಿಷಯವನ್ನ ಅದರ ಜೊತೆಯಲ್ಲಿ ಅಳವಡಿಸ್ಕೊಂಡು ಧ್ಯಾನ ಮಾಡಿದಾಗ ನಮ್ಮ ಮನಸ್ಸು ಶಾಂತವಾಗ್ತಾ ಇದ್ದ ಹಾಗೇನೆ ಮೆದುಳಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟ ಬದಲಾವಣೆಗಳು ತತ್ಕ್ಷಣಕ್ಕೆ ಆಗಕ್ಕೆ ಶುರುವಾಗುತ್ತೆ. ನಾನು ಸಾಕಷ್ಟು ಸತಿ ಈ ಉದಾಹರಣೆಯನ್ನು ಕೊಟ್ಟಿದ್ದೀನಿ. ನಮ್ಮ ಮನಸ್ಸು ಬೇಜಾರಿಗಾಗಿದ್ದ ತಕ್ಷಣ ನಮ್ಮ ಭುಜಗಳೆಲ್ಲ ಹೆವಿ ಆಗೋ ಥರ, ಅಥವಾ ಏನೋ ತುಂಬ ಟೆನ್ಷನ್ ಆದ ತಕ್ಷಣ ಎದೆ ದಬ್ದಬ ಅಂತ ಹೊಡ್ಕೊಳ್ಳೋ ಥರ, ಅಥವಾ ಏನೋ ಗಾಬರಿ ಆಗಿದ ತಕ್ಷಣ ಹೊಟ್ಟೆಲಿ ಏನೋ ಒಂಥರ ಸಂಕಟ ಸಂಕಟ ಆಗೋ ಥರ ನಮ್ಮ ಅನುಭವಕ್ಕೆ ಬಂದಿದೆ ಅಲ್ವಾ? ಅದೇ ಥರನೇ ಒಳಗಡೆ ಯಾವುದೋ ಒಂದು ಸಮಾಧಾನಕರವಾದ ಸ್ಥಿತಿಗೆ ನಾನು ಹೋಗ್ತಾ ಇದ್ದೀನಿ, ಸಮಾಧಾನಕರವಾಗಿ ಏನೋ ಒಂದು ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಮೆದುಳಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಬದಲಾವಣೆಗಳು ಅಥವಾ ಚಿಕಿತ್ಸಕ ಒಂದು ಅಂಶಗಳು ನಮ್ಮಲ್ಲೇ ಜನರೇಟ್ ಆಗಕ್ಕೆ ಶುರುವಾಗತ್ತೆ. ಇನ್ನು ಎರಡನೇದು, ಈ ಸಿಚುವೇಶನ್ನು ಅಥವಾ ಈ ಮನಸ್ಥಿತಿ ಅಥವಾ ಈ ನೆಗೆಟಿವ್ ಥಾಟನ್ನು ನಾನು ಕಂಟ್ರೋಲ್ಗೆ ತಗೊಳಕ್ಕೆ ಆಗ್ತಾ ಇಲ್ವಲ್ಲ, ಏನಾದರೂ ಒಂದು ಡಿಲೀಟ್ ಬಟನ್ ಥರ ಇದ್ದರೆ ಇದನ್ನು ಫುಲ್ ಇರೇಸ್ ಮಾಡಿಬಿಟ್ಟು ಮೈಂಡನ್ನು ಬ್ಲ್ಯಾಂಕ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತ ಆಸೆ ಪಡೋರ್ಗೂ ಕೂಡ ಆ ಥರದ್ದೊಂದು ಅನುಭವವನ್ನು ಕೊಡೋಕ್ಕೆ ಸಹಾಯ ಮಾಡುವಂತಹ ಟೆಕ್ನಿಕ್ ಇದು. ಇನ್ನು ಮೂರನೇದು, ಎಷ್ಟೋ ಸಾರಿ ಏನೇನೋ ಮಾಡ್ತಾ ಇರ್ತೀವಿ, ಮಲ್ಟಿ ಟಾಸ್ಕಿಂಗು ಅಥವಾ ಏನೇನೋ ಬೇರೆ ಬೇರೆ ವಿಚಾರ ಓಡಿಸ್ತಾ ಇರ್ತೀವಿ. ಅಯ್ಯೋ ನೆಮ್ಮದಿ ಒಂಥರ ಏನೋ ರೆಸ್ಟ್ಲೆಸ್ ಅನಿಸ್ತಾ ಇದೆ, ಒಂಥರ ಶಾಂತಿ ಬೇಕು ಶಾಂತಿ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದಾಗಿರಬಹುದು. ಅಥವಾ ಇದ್ರ ಜೊತೆಯಲ್ಲಿ ಒಂಥರ ಸೆನ್ಸ್ ಆಫ್ ವೆಲ್ಬೀಯಿಂಗ್, ಹೀಲಿಂಗ್ ಥರದೊಂದು ಫೀಲಿಂಗ್ ಬರೋಕೆ ಇದು ತುಂಬಾ ಸಹಾಯಕ. ಆಗಲೇ ಹೇಳ್ದಾಗೆ ಅತ್ಯಂತ ಸುಲಭ ಮತ್ತು ಸರಳ.
ನನ್ನ ಅನಿಸಿಕೆಯಲ್ಲಿ ನಾವು ಎಲ್ಲರೂ ಇದನ್ನ ಒಂದಲ್ಲ ಒಂದು ಸಮಯದಲ್ಲಿ ದಿನದಲ್ಲಿ ಅಟ್ಲೀಸ್ಟ್ ಫ್ಯೂ ಸೆಕೆಂಡ್ಸ್ ಆದರೂ ಮಾಡ್ಕೋಬೇಕು. ಯಾಕೆಂದ್ರೆ ನಾವು ಬಾಡಿಯಲ್ಲಿ ಏನೇನೋ ಬೇರೆ ಬೇರೆ ಥರದ ಚೇಂಜಸ್ನ ಮಾಡಿಕೊಂಡು, ಅಥವಾ ಚೆನ್ನಾಗಿ ಕಾಣಬೇಕು ಅಂತ ಬೇರೆ ಬೇರೆ ಕಾಸ್ಟ್ಯೂಮ್ ಹಾಕ್ಕೊಂಡು, ಅಥವಾ ನನಗೆ ಇಮ್ಯುನಿಟಿ ಬೇಕು ಅಂತ ಒಳ್ಳೊಳ್ಳೆ ಊಟ ತಿಂದ್ಕೊಂಡು ನಾನು ಓ ಆರಾಮಾಗಿದ್ದೀನಿ ಎನ್ನುವಂಥ ಒಂದು ರೀತಿಯ ಕಲ್ಪನೆಗೆ ಹೊಟ್ಟೋಗ್ತೀವಿ. ಯಾಕಂದರೆ ಅದು ಮಾತ್ರ ಸತ್ಯ ಅಲ್ಲ. ನಮ್ಮ ಮನಸ್ಸು ಲವಲವಿಕೆಯಿಂದ ಇದ್ದು ಪ್ರಶಾಂತವಾಗಿದ್ದು ನಮ್ಮ ಆಲೋಚನೆಗಳನ್ನು ನಾವು ಸರಿ ತೂಗಿಸ್ಕೊಂಡು ಹೋಗೋ ಥರದ್ದೊಂದು ನಿಯಂತ್ರಣದಲ್ಲಿ ಇದ್ದಾಗ ಮಾತ್ರ ನಾವು ಬಾಡಿಗೆ ಮಾಡುವ ಈ ಎಲ್ಲ ಕೆಲಸಗಳನ್ನು ತುಂಬ ಚೆನ್ನಾಗಿ ಆರೋಗ್ಯದ ನಿಟ್ಟಿನಲ್ಲಿ ತಗೊಂಡು ಹೋಗೋಕ್ಕೆ ಸಾಧ್ಯ ಅಲ್ವಾ? ಆದ್ರಿಂದ ನಾವು ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ಬ್ಯೂಟಿಫುಲ್ ಟೆಕ್ನಿಕ್ನ ಕಲಿಯೋಣ ಬನ್ನಿ. ನೀವು ಮಾಡಬೇಕಾಗಿರೋದು ಇಷ್ಟೆ. ಈದರ್ ನಿಮಗೆ ತುಂಬ ಸಮಯ ಇದ್ದರೆ ಆರಾಮವಾದ ಒಂದು ಪೊಸಿಷನಲ್ಲಿ ಒಂದು ಕಂಫರ್ಟಬಲ್ ರೂಮಲ್ಲಿ ಕೂತ್ಕೊಳ್ಳಿ, ಮೃದುವಾಗಿ ಕಣ್ಗಳನ್ನು ಮುಚ್ಚಿ. ಇಲ್ಲ ನಮ್ಗೆ ಅಷ್ಟೊಂದೆಲ್ಲ ಟೈಮ್ ಇಲ್ಲ, ಆ ಥರ ಕೂತ್ಕೊಳ್ಳೋಕೆಲ್ಲ ನನ್ನ ಮೈಂಡ್ ಒಪ್ಕೊಳ್ಳೋದಿಲ್ಲ, ರೆಸ್ಟ್ಲೆಸ್ ಇದೆ ಅಂತಂದರೆ ನೀವು ಕೂತಿದ್ದಲ್ಲೋ ಮಲಗಿದ್ದಲ್ಲೋ ಅಥವಾ ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ, ಅಥವಾ ಆಫೀಸಿಂದ ಒಂದು ಸಣ್ಣ ಬ್ರೇಕ್ ತೊಗೊಳ್ಳೋಣಪ್ಪ, ಕಂಪ್ಯೂಟರ್ ಮುಂದೆ ಕೂತು ಕೂತು ಸಾಕಾಯಿತು ಅಥವಾ ಕೆಲಸ ಮಾಡಿ ಮಾಡಿ ಸಾಕಾಯಿತು ಅಂತ ಅನ್ನಿಸ್ದಾಗ್ಲೂ ಹಾಗೆ ನೀವು ಕೂತಿರೋ ಚೇರಲ್ಲೇ ಇದನ್ನು ಮಾಡಬಹುದು ಕೂಡ. ಬಟ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಂದು ಇಂಟೆನ್ಸ್ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ನಿಮಗೆ ನಿರ್ದಿಷ್ಟವಾದ ಸಮಯವನ್ನು ಕೊಟ್ಕೊಳ್ಳಿ. ಸಮಯ ಇಲ್ಲ ಅನ್ನುವಂತಹ ಮೋಸಕ್ಕೆ ನಿಮಗೆ ನೀವೇ ಒಳಗಾಗಬೇಡಿ. ಯಾಕೆಂದರೆ ಎಷ್ಟೋ ಸರಿ ನಮ್ಮ ಚಿಕಿತ್ಸೆಯನ್ನು ನಮ್ಮ ಮನಸ್ಸೇ ತಡೆಯುತ್ತೆ. ಬೇಡ, ನೀನು ಅದನ್ನು ಮಾಡಬೇಡ, ಸಮಾಧಾನಕರ ಸ್ಥಿತಿಗೆ ಹೋದರೆ ಬೇರೆ ಏನಾದರೂ ಸಮಸ್ಯೆ ಆಗ್ಬಿಡ್ಬೋದೇನೋ, ಅಥವಾ ಸಮಾಧಾನದ ಪರಿಚಯನೇ ಇಲ್ಲದೆ ಇದ್ದಾಗ ಅಸಮಾಧಾನಕರ ಮನಸ್ಥಿತಿ, ನಕಾರಾತ್ಮಕ ಆಲೋಚನೆ, ಭಯವೇ ನಮ್ಮ ವ್ಯಕ್ತಿತ್ವ ಅಂತ ಅನ್ಸ್ಬಿಡುತ್ತೆ ಎಷ್ಟೋ ಸತಿ. We identify ourselves with a wrong identity. ಅದ್ರ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ ವಿಸ್ತಾರವಾಗಿ. ಆವಾಗ ಆ ಚಟಪಟಿಕೆಯಿಂದ ಸಮಾಧಾನಕ್ಕೆ ಹೋಗೋಕ್ಕೆ ನಾವು ಎಕ್ಸ್ಕ್ಯೂಸಸ್ ಕೊಡ್ತೀವಿ. ನಮಗೆ ಸಮಯ ಎಷ್ಟೋ ವಿಚಾರಗಳು ವೇಸ್ಟ್ಫುಲ್ ಆಗಿರೋ ವಿಚಾರಗಳಿಗೆ ಇರುತ್ತೆ, ಆದರೆ ಆಂತರಿಕವಾಗಿ ಉದ್ಧಾರ ಆಗಿ ನಮ್ಮನ್ನು ನಿಜವಾಗ್ಲೂ ಆರೋಗ್ಯದ ಕಡೆ ಕರ್ಕೊಂಡು ಹೋಗೋದಕ್ಕೆ ನಾವೇ ಬೇರೆಯವ್ರಿಗೆ ಬಿಟ್ಬಿಡಿ, ನಾವೇ ಕಾರಣಗಳನ್ನು ಕೊಡ್ತಾ ಇರ್ತೀವಿ. ಆ ಥರ ಆಗಬಾರ್ದು. Anyway, but if you are really busy, ಆಗ ನೀವು ನಾನು ಹೇಳಿದಾಗೆ ನಿಮ್ಮ ಆಫೀಸಲ್ಲೇ ಕೂತು ಚೇರಲ್ಲೇ ಒಂದು 2 ನಿಮಿಷ ಬ್ರೇಕ್ ತೊಗೊಂಡು ಕೂಡ ಈ ಒಂದು ಕ್ರಿಯೆಯನ್ನು ಮಾಡಬಹುದು. ವೆಲ್, ಆರಾಮಾಗಿ ಒಂದು 2-2 ಸೆಕೆಂಡ್ ಕಣ್ಣು ಮುಚ್ಕೊಂಡು ಒಂದು ಬೆಳಕಿನ ಬಿಂದುವನ್ನು ನೀವು ಕಲ್ಪನೆ ಮಾಡ್ಕೊಳ್ಬೇಕು. ಈಗ ತುಂಬ ಜನಕ್ಕೆ ಕಲ್ಪನೆ ಸ್ಪಷ್ಟವಾಗಿ ಬರೋದಿಲ್ಲ. ಬೆಳಕಿನ ಬಿಂದು ತುಂಬ ಈಸಿ. ಒಂದು ಬ್ಲ್ಯಾಂಕ್ ಶೀಟ್ನ ನೋಡಿ, ಇಲ್ಲ ಅಂದರೆ ನಿಮ್ಮ ರೂಮಲ್ಲಿ ಎಲ್ಲೋ ಒಂದು ಬಲ್ಪೋ ಅಥವಾ ಟ್ಯೂಬ್ ಲೈಟೋ ಆನ್ ಮಾಡಿರ್ತಾರಲ್ವಾ, ಅದನ್ನೇ ದೃಷ್ಟಿಸಿ ನೋಡಿ. ಕಣ್ಣಿಗೆ ಅದ್ರದ್ದು ಒಂದು ಗ್ಲೇರ್ ಬೀಳುತ್ತೆ, ಕಣ್ಣು ಮುಚ್ಕೊಳ್ಳಿ. ತುಂಬ ಈಸಿಯಾಗಿ ಆ ಬೆಳಕಿನ ಪ್ರಕಾಶದ ಅನುಭವ ನಿಮ್ಮ ಕಣ್ಣೇ ನಿಮಗೆ ಕೊಡುತ್ತೆ. ಇದಕ್ಕಿಂತ ಸುಲಭ ನಿಜವಾಗ್ಲೂ ಇನ್ಯಾವುದು ಇರೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಇಲ್ಲ ಅಂದ್ರು ಹಾಗೆ ಅಂದುಕೊಂಡ್ರು ಕೆಲಸ ನಡೆಯುತ್ತೆ. ಈ ಬೆಳಕಿನ ಬಿಂದುವನ್ನ ಕೆಲವೊಂದು ಎನರ್ಜಿ ಸೆಂಟರ್ಸ್ ಅಲ್ಲಿ ನಾವು ಕಲ್ಪನೆ ಮಾಡ್ಕೊಳ್ಬಹುದು. ಉದಾಹರಣೆಗೆ ನಮ್ಮ ಭ್ರೂ ಮಧ್ಯೆ ಆ ಬೆಳಕಿನ ಬಿಂದುವನ್ನ ಕಲ್ಪನೆ ಮಾಡ್ಕೊಳ್ತಾ ಒಂದೆರಡು ನಿಮಿಷ ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡಿ.
ಇಲ್ಲಿ ಈ ಬೆಳಕಿನ ಬಿಂದು ಏನಾಗ್ತಾ ಇದೆ, ಏನಾಗ್ತಾ ಇಲ್ಲ, ಹೇಗೆ ಅನ್ನಿಸ್ತಾ ಇದೆ, ಡಿಫ್ರೆಂಟ್ ಅನ್ನಿಸ್ತಾ ಇದೆಯಾ, ಈ ಥರ ಓವರ್ ಅನಲೈಸ್ ಮಾಡೋದು ಬೇಡ. Just be with that beautiful dot of light. Just judge ಮಾಡಿದೆ, ಯಾಕಂದರೆ ನಮಗೆಲ್ಲ ಎಕ್ಸ್ಪೀರಿಯನ್ಸಿಗೂ ಒಂದೇನೋ ಒಂದು ಲೇಬಲ್ ಕೊಟ್ಬಿಡ್ಬೇಕು, ಎಕ್ಸ್ಪ್ಲನೇಷನ್ ಕೊಟ್ಬಿಡ್ಬೇಕು, ಹೊರಗಡೆ ಬಂದ ತಕ್ಷಣ ಹಾಗಾಯ್ತು ಹೀಗಾಯ್ತು ಅಂತ ಟಕ ಟಕ ಅಂತ ರಿಸಲ್ಟ್ ಕೊಟ್ಬಿಡ್ಬೇಕು. ಈ ಆತುರತೆ ನಮಗೆ ಧ್ಯಾನದಲ್ಲೂ ಅನ್ಫಾರ್ಚುನೇಟ್ಲಿ ಬಂದ್ಬಿಟ್ಟಿದೆ. <laughs> ಅದರಿಂದ ಆ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಜಸ್ಟ್ ವಿಟ್ನೆಸ್ ಮಾಡಿ, ಸಾಕ್ಷಿಯಾಗಿ ಆ ಬೆಳಕಿನ ಬಿಂದುವನ್ನು ನೋಡ್ಬೇಕಾದ್ರೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅದನ್ನು ಸುಮ್ಮನೆ ನೋಡಿ. ಕೆಲವು ಸಾರಿ ಅದು ಪಲ್ಸೇಟ್ ಆಗೋ ಥರ, ಅಂದರೆ ಎದೆ ದಬ್ದಬ ಅಂತ ಹೊಡ್ಕೊಳತ್ತಲ್ಲ ಆ ಥರ ಏನೋ ಒಂದು ಪಲ್ಸ್ ಇದೆಯೇನೋ ಅನ್ನೋ ಥರ ಕೆಲವ್ರಿಗೆ ಫೀಲ್ ಆಗುತ್ತೆ. ಆಯ್ತಾ, ಓಕೆ, ಆಗ್ಲಿಲ್ವಾ ಪರವಾಗಿಲ್ಲ, ಜಸ್ಟ್ ಡಾಟ್ ಆಫ್ ಲೈಟ್. ಇನ್ನು ಸ್ವಲ್ಪ ಒಂದು 3-4 ದಿನ ಇದನ್ನು ನೀವು ಫ್ಯೂ ಸೆಕೆಂಡ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಅದು ಸ್ಪ್ರೆಡ್ ಆಗ್ತಾ ಇರೋ ಹಾಗೆ, ಅದಕ್ಕೆ ಜೀವ ಇದೆಯೇನೋ ಅನ್ನೋ ಹಾಗೆ, ಅದ್ರ ಸುತ್ತ ಬೆಳಕು ರೇಡಿಯೇಟ್ ಆಗ್ತಾ ಇದೆಯೇನೋ ಅನ್ನೋ ಹಾಗೆ ಕೂಡ ನಿಮಗೆ ಫೀಲ್ ಆಗೋಕ್ಕೆ ಶುರುವಾಗತ್ತೆ. ಇನ್ಫ್ಯಾಕ್ಟ್ ಇದು ನನಗೆ ಪರಿಚಯ ಇದೆಯಲ್ಲ, ಅದು ನನ್ನ ಜೊತೆ ಇಂಟ್ರಾಕ್ಟೇ ಮಾಡ್ತಾ ಇದೆಯೇನೋ ಅನ್ನೋ ಹಾಗೂ ಕೂಡ ಅನುಭವ ತುಂಬ ಜನ ಹಂಚ್ಕೊಳ್ತಾರೆ. ಇದು ನಾನು ಬೇಗ ಬೇಗ ಹೇಳ್ಬಿಡ್ತಾ ಇದ್ದೀನಿ. ನೀವು ಕೂತಾಗ ಒಂದು 2 minutes 3 minutes relaxed ಆಗಿ ಮಾಡ್ತಾ ಇದ್ರೆ you will feel a great amount of difference. And ನಿಮಗೆ ಸಮಯ ಇದೆ ಒಂದು 5-10 ನಿಮಿಷ ಅಂದರೆ ಆ ಬೆಳಕು ನಿಧಾನವಾಗಿ ವಿಸ್ತಾರವಾಗಿ ನಿಮ್ಮ ಭ್ರೂಮಧ್ಯೆಯಿಂದ ನಿಮ್ಮ ಇಡೀ ದೇಹವನ್ನು ಆವರಿಸ್ತಾ ಇದೆ ಅನ್ನೋ ಹಾಗೆ ಕಲ್ಪನೆ ಮಾಡ್ಕೊಳ್ಬಹುದು. ಇಲ್ಲಿ ಭ್ರೂಮಧ್ಯೆ ಕಷ್ಟ ಆಗುತ್ತೆ ಕಲ್ಪನೆ. ಕೆಲವ್ರಿಗೆ ಎಲ್ಲ ದೇವರು, ಆಧ್ಯಾತ್ಮ, ನೆಮ್ಮದಿ, ಖುಷಿ ಎಲ್ಲ ಎದೆ ಭಾಗದಲ್ಲಿ ಹೆಚ್ಚು ಫೀಲ್ ಆಗುತ್ತೆ ಅಲ್ವಾ? So you can start visualising that light spot in your heart centre. ಅಂದರೆ ನಿಮ್ಮ ಹೃದಯದ ಮಧ್ಯಭಾಗದಿಂದ ನೀವು ಆ ಬೆಳಕಿನ ಬಿಂದುವನ್ನು ಸೇಮ್ ಇವಾಗ ಹೇಗೆ ಹೇಳಿದ್ನೋ ಅದೇ ಥರದ ಒಂದು ವಿಜುವಲೈಸೇಷನ್ನ start from your chest region, as in your heart. ಅಲ್ಲಿಂದ ನಿಧಾನವಾಗಿ ಅದು ವಿಸ್ತಾರ ಆಗುವಾಗೆ, ಅಂದರೆ ಒಂದೇ ದಿನದಲ್ಲೆಲ್ಲ ಮಾಡಬೇಕು ಅಂತೇನಿಲ್ಲ. ಒಂದಿನ ಒಂದು ಡಾಟ್ ನೋಡಿ, ಒಂದಿನ ಅದು ಎಕ್ಸ್ಪ್ಯಾಂಡ್ ಆಗೋದನ್ನು ನೋಡಿ, ಒಂದಿನ ಅದು ನಿಧಾನವಾಗಿ ಪಲ್ಸೇಟ್ ಆಗೋ ಥರ ನೋಡಿ. You can go step by step. It might take few days, ಸ್ವಲ್ಪ ದಿನಗಳು ತೊಗೊಳ್ಬಹುದು ಇದು ನಿಮಗೆ. ಬಟ್ ಕೆಲವ್ರಿಗೆ ಅನುಭವ ಇದ್ದಾಗ ತುಂಬ ಚೆನ್ನಾಗಿ ಬೇಗನೆ ಫೀಲ್ ಆಗುತ್ತೆ. ಇದನ್ನು ಹಸ್ತದ ಮಧ್ಯಭಾಗದಲ್ಲೂ ಮಾಡ್ಕೊಳ್ಬಹುದು, ಥ್ರೋಟ್ ಸೆಂಟ್ರಲ್ ಮಾಡಬಹುದು. ಈ ಥರ ಬೇರೆ ಬೇರೆ ಎನರ್ಜಿ ಪಾಯಿಂಟ್ಸ್ ಇದೆ, ಅದನ್ನು ನಾನು ಬರುವ ಸಂಚಿಕೆಗಳಲ್ಲಿ ಹೇಳ್ತೀನಿ. ಇನ್ನು ಈ ಒಂದು ಡಾಟ್ ಆಫ್ ಲೈಟ್ ಜೊತೆ ಒಂದು ಇನ್ಫಾರ್ಮೇಷನ್ ಕೂಡ ನೀವು ಅನುಭವಿಸ್ಬೋದು. ಅಂದರೆ ಪ್ರೀತಿ ಅಂತ ಉದಾಹರಣೆಗೆ, ಆ ಪ್ರೀತಿಯ ಬೆಳಕಿನ ಬಿಂದು ನಿಧಾನವಾಗಿ ವಿಸ್ತಾರಗೊಳ್ತಾ ಇದೆ, ಆ ಪ್ರೀತಿಯ ಅನುಭವ ನನ್ನ ನರನಾಡಿಗಳಲ್ಲಿ, ಮೂಳೆ ಮಾಂಸಗಳಲ್ಲಿ ಆವರಿಸ್ತಾ ಇದೆ, ನನ್ನ ಪ್ರಭಾವಳಿಯಲ್ಲಿ ತುಂಬ್ತಾ ಇದೆ ಅಂತ ಕೂಡ ಕಲ್ಪನೆ ಮಾಡ್ಕೊಳ್ಬಹುದು. ವೀಕ್ಷಕರೇ, ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ತುಂಬ ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ಯಾಕೆಂದರೆ ಒಂದು ಕ್ರಿಯೆ, ಒಂದು ಮೈಂಡ್ ಟ್ರೈನಿಂಗಲ್ಲಿ ಅಸಂಖ್ಯಾತ ಲಾಭಗಳಿರುತ್ತೆ. ಎಷ್ಟೋ ಸರಿ ನಮಗೆ ಒಂದು ವಿಡಿಯೋದಲ್ಲಿ ಅಷ್ಟೂ ಲಾಭಗಳನ್ನು ವಿಸ್ತಾರವಾಗಿ ಹೇಳೋಕೆ ಆಗೋದೇ ಇಲ್ಲ.
ಅದನ್ನು ನೀವೇ ವೈಯಕ್ತಿಕವಾಗಿ ಅನುಭವಿಸಬಹುದು. ಆ್ಯಂಡ್ ನೀವು ನಮ್ಮನ್ನು ಮೀಟ್ ಮಾಡೋಕ್ಕೆ ಬಂದಾಗ ಅಥವಾ ಎಲ್ಲೋ ನಾವು ಸಿಕ್ಕಾಗ, ಓ ನನಗೆ ಈ ಮೆಡಿಟೇಷನ್ ಈ ಥರ ಆಯಿತು, ನನಗೆ ಈ ಥರ ಆಗ್ಬಿಟ್ಟಿತ್ತು, ಈ ಥರ ಕೆಮಿಕಲಿಂದ ನಾನು ಹೊರಗಡೆ ಬಂದೆ, ಈ ಥರ ದೊಡ್ಡ ಕಾಯಿಲೆಯಿಂದ ಹೊರಗಡೆ ಬಂದೆ ಸಿಂಪಲ್ ಪ್ರಾಕ್ಟೀಸಿಂದ ಅಂತ ಹೇಳ್ತೀರಾ ಅಲ್ವಾ? ಬಟ್ ಒಂದು ಪಾಯಿಂಟ್ ನಂಗೆ ಈಗ ನೆನಪಾಗ್ತಾ ಇರೋದು ಹೇಳ್ತೀನಿ. ಎಷ್ಟೋ ಸರಿ ಯಾರಿಂದನೋ ಬ್ರೇಕಪ್ ಆಗಿಬಿಟ್ಟಿರುತ್ತೆ, ಅಥವಾ ಸ್ವಂತದವರೇ ಮೋಸ ಮಾಡಿರ್ತಾರೆ, ಅಥವಾ ನಂಬಿಕೆ ದ್ರೋಹ ಮಾಡಿರ್ತಾರೆ. ಅಲ್ಲೊಂದು ಅಕ್ಯೂಟ್ ಸ್ಕೇರ್ಸಿಟಿ ಆಫ್ love, ಪ್ರೀತಿಯ ಕೊರತೆ ಒಂದು ಶಾಕ್ ಥರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅದನ್ನು ಹಾಗೆ ನೀವು ಮುಚ್ಚಿಟ್ಬಿಟ್ಟು ಕೋಪದಲ್ಲಿ ಏನೋ ಒಂದು ರೇಜಲ್ಲಿ ಏನೋ ಕೆಲಸ ಕಂಟಿನ್ಯೂ ಮಾಡಿಬಿಟ್ರೆ ಅದು ಕಳೆದು ಹೋಗೋದಿಲ್ಲ. ನಿಮ್ಮ ಒಳಗಡೆ ಅದು ಮತ್ತೆ ಒಂದು ನಕಾರಾತ್ಮಕ ಶಕ್ತಿಯಾಗಿ, ಮಾನಸಿಕ ಒತ್ತಡವಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಯಾವಾಗ ನಾವು ಈ ಥರದ ಸುಂದರ ಕ್ರಿಯೆಗಳನ್ನು ಮಾಡ್ತೀವೋ ನಮ್ಮ ಒಳಗಡೆಯಿಂದಾನೇ ನಮಗೆ ಚಿಕಿತ್ಸಕ ಶಕ್ತಿಯನ್ನ ಮತ್ತು ಏನು ಅತ್ಯಂತ ಅವಶ್ಯಕತೆ ಇದೆಯೋ ಆ ಮದ್ದನ್ನು ನಿಮಗೆ ನೀವೇ ಕೊಟ್ಕೊಳ್ತಾ ಇದ್ದೀರಾ. ಇದಕ್ಕಿಂತ ಇನ್ನೇನು ಬೇಕು ಆರೋಗ್ಯಕ್ಕೆ ಸೂತ್ರ ಅಲ್ವಾ? ಎಸ್, ಇದನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆಯಲ್ಲಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.